ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 3ನೇ ಅಧ್ಯಾಯ 15ನೆಯ ವಾಕ್ಯ. ಆದರೆ ಯೇಸು ಅವನಿಗೆ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂದು ಹೇಳಿದಾಗ ಅವನು ಒಪ್ಪಿಕೊಂಡನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೀಕ್ಷಾಸ್ನಾನವನ್ನು ಮಾಡಿಸಿಕೊಳ್ಳುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ಸ್ನಾನಿಕನಾದ ಯೋಹಾನನು ಯೋರ್ದಾನ್ ಹೊಳೆಯಲ್ಲಿ ಅನೇಕರಿಗೆ ದೀಕ್ಷಾಸ್ನಾನವನ್ನು ಮಾಡಿಸುತ್ತಾ ಇದ್ದನು. ಯೇಸುಕ್ರಿಸ್ತನು ಕೂಡ ಅವನ ಬಳಿಗೆ ಬಂದು ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದಕ್ಕೆ ಮುಂದಾಗುವಾಗ ಯೋಹಾನನಾದರೂ, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಅಂದ್ರೆ ಸ್ನಾನಿಕನಾಂತ ಯೋಹಾನನಿಗೆ ಸ್ಪಷ್ಟವಾಗಿ ಗೊತ್ತು, ದೇವರು ನೇಮಿಸಿರುವಂತ ಯಜ್ಞದ ಕುರಿಮರಿಯಾಗಿರುವ ಆತನು ಈತನೇ ಎಂಬುದಾಗಿ. ಆದ್ದರಿಂದ ಯೇಸುಕ್ರಿಸ್ತನ ಕುರಿತಾಗಿ ಸ್ಪಷ್ಟವಾದಂಥ ಜ್ಞಾನ ಇದ್ದಂತ ಅವನು, ನಾನು ನಿನಗೆ ದೀಕ್ಷಾಸ್ನಾನ ಕೊಡುವುದಕ್ಕೆ ಯೋಗ್ಯನಲ್ಲ, ನಿನ್ನಿಂದ ನಾನು ದೀಕ್ಷಾಸ್ನಾನವನ್ನು ಪಡೆದುಕೊಳ್ಳಬೇಕೆಂಬುದಾಗಿ ಕೇಳುತ್ತಾ ಇದ್ದಾನೆ. ಆದರೆ ಯೇಸುಕ್ರಿಸ್ತನಾದರೂ ಅವನಿಗೆ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂಬುದಾಗಿ ಹೇಳುವಾಗ ಅವನು ಒಪ್ಪಿಕೊಂಡನು. ಯೇಸುಕ್ರಿಸ್ತನಿಗೆ ದೀಕ್ಷಾಸ್ನಾನವನ್ನ ಕೊಟ್ಟನು. ಅಂದ್ರೆ ಇಲ್ಲಿ ಗಮನಿಸುವಾಗ ದೇವರ ನಿಯಮವನ್ನ, ದೇವರು ನೇಮಿಸಿದಂತ ಒಂದು ಕ್ರಮವನ್ನ, ಆತನ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ಯೇಸುಕ್ರಿಸ್ತನು ತನ್ನನ್ನು ತಗ್ಗಿಸಿಕೊಳ್ಳುತ್ತಾ ಇದ್ದಾನೆ. ಹಾಗೆ ಸ್ನಾನಿಕನಾದಂಥ ಯೋಹಾನನನ್ನಾದರೂ ದೇವರು ಸ್ವಲ್ಪ ಉನ್ನತ ಸ್ಥಾನದಲ್ಲಿ ಇಟ್ಟು ಅವನ ಮೂಲಕವಾಗಿ ಯೇಸುಕ್ರಿಸ್ತನು ದೀಕ್ಷಾಸ್ನಾನವನ್ನ ಪಡೆದುಕೊಳ್ಳುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾರೆ. ಅಂದ್ರೆ ದೇವರ ಚಿತ್ತವನ್ನ ನೆರವೇರಿಸುವಂತ ಸಮಯದಲ್ಲಿ ಎರಡು ವಿಷಯಗಳು ಸಂಭವಿಸಬಹುದು. ಮೊದಲನೆಯದಾಗಿ, ನಾವು ನಮ್ಮನ್ನ ತಗ್ಗಿಸಿಕೊಳ್ಳಬೇಕಾಗಿ ಬರುವುದು. ನಮಗಿರುವಂತಹ ಸ್ಥಾನವಾಗಲಿ, ಮಾನವಾಗಲಿ, ಗೌರವವಾಗಲಿ, ಘನತೆಯಾಗಲಿ, ಇದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನಮ್ಮನ್ನ ತಗ್ಗಿಸಿಕೊಂಡು ದೇವರ ಚಿತ್ತವನ್ನ ನೆರವೇರಿಸುವುದಕ್ಕೆ ನಮ್ಮನ್ನ ಒಪ್ಪಿಸಿಕೊಡಬೇಕು. ಹಾಗೆ ಎರಡನೆಯದಾಗಿ, ಕೆಲವೊಮ್ಮೆ ನಮಗೆ ಅರ್ಹತೆ ಇಲ್ಲದ, ಯೋಗ್ಯತೆ ಇಲ್ಲದಂತ ಒಂದು ಸ್ಥಾನಕ್ಕೆ ದೇವರು ನಮ್ಮನ್ನ ಎತ್ತಿ ತನ್ನ ಉದ್ದೇಶವನ್ನು ನೆರವೇರಿಸಕ್ಕೆ ಬಯಸುತ್ತಾರೆ. ಆಗ ಕೂಡ ದೀನತೆಯಿಂದ ದೇವರ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ಅದರಲ್ಲಿ ನಂಬಿಗಸ್ತತೆಯಿಂದ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅಂದರೆ ದೇವರ ಚಿತ್ತ ನೆರವೇರುವುದಕ್ಕಾಗಿ ಕೆಲವೊಮ್ಮೆ ದೇವರು ನಮ್ಮನ್ನ ತಗ್ಗಿಸುತ್ತಾರೆ, ಇನ್ನು ಕೆಲವೊಮ್ಮೆ ಹೆಚ್ಚಿಸುತ್ತಾರೆ. ಇದೆರಡರ ಮಧ್ಯದಲ್ಲಿ ಕೂಡ ನಾವು ನಂಬಿಗಸ್ತತೆಯನ್ನ ಕಾದುಕೊಂಡು ದೇವರ ಚಿತ್ತ ನೆರವೇರುವುದರಲ್ಲಿ ಗಮನವನ್ನ ಕೊಟ್ಟು ಮುಂದೆ ನಡೆಯುವುದಾದರೆ ನಿಶ್ಚಯವಾಗಿ ಅಂತ ಜೀವಿತಗಳು ದೇವರಿಂದ ಆಶೀರ್ವದಿಸಲ್ಪಡುತ್ತವೆ. ಕರ್ತನು ಅವರಿಗೋಸ್ಕರ ಇಟ್ಟಿರುವಂತಹ ಶ್ರೇಷ್ಠವಾದಂತಹ ಪದವಿಯನ್ನು, ಜೀವವೆಂಬ ಜಯಮಾಲೆಯನ್ನು ಖಂಡಿತವಾಗಿ ಹೊಂದುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಚಿತ್ತವು ನಮ್ಮ ಮೂಲಕವಾಗಿ ನೆರವೇರುವಾಗ ಇದೆರಡೂ ಕೂಡ ಸಂಭವಿಸಬಹುದು. ಒಂದು, ದೇವರು ನಮ್ಮನ್ನ ತಗ್ಗಿಸಬಹುದು, ಇಲ್ಲ ಹೆಚ್ಚಿಸಬಹುದು. ಆದರೆ ಅದೆರಡರಲ್ಲಿ ಕೂಡ ನಾವು ನಂಬಿಗಸ್ತರಾಗಿದ್ದು ದೇವರು ಒಪ್ಪುವ ಹಾಗೆ ಜೀವಿತವನ್ನು ನಡೆಸಿ ಆ ಕಾರ್ಯವನ್ನು ಪರಿಪೂರ್ಣತೆಗೆ ತರುವುದಾದರೆ ದೇವರ ಹೃದಯವು ಸಂತೋಷ ಪಡುತ್ತದೆ ಎಂಬುದನ್ನು ತಿಳಿದು ಕ್ರಿಸ್ತನು ನಮಗೆ ತೋರಿಸಿರುವಂಥ ಹಾದಿಯಲ್ಲಿ ಆತನ ಹೆಜ್ಜೆ ಜಾಡುಗಳನ್ನು ಹಿಂಬಾಲಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ದೇವರ ಚಿತ್ತವನ್ನು ನೆರವೇರಿಸುವಂಥ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನು ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಂಥ ಸಮಯದಲ್ಲಿ ಅಪ್ಪ ಆ ಒಂದು ಉದ್ದೇಶವು ನೆರವೇರುವುದಕ್ಕಾಗಿ ಆತನಪ್ಪ ತನ್ನೇ ತಾನು ತಗ್ಗಿಸಿಕೊಂಡನು. ಅದೇ ಸಮಯದಲ್ಲಿ ಸ್ನಾನಿಕನಾದಂಥ ಯೋಹಾನನನ್ನು ಉನ್ನತ ಸ್ಥಾನದಲ್ಲಿ ಇಟ್ಟನು ಅಪ್ಪ. ಇದೆರಡೂ ಕೂಡ ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಪೂರಕವಾಗಿದ್ದ ಹಾಗೆ ನಮ್ಮ ಜೀವಿತಗಳಲ್ಲಿ ಕೂಡ ಕರ್ತನೆ ನಿನ್ನ ಚಿತ್ತವನ್ನು ನೆರವೇರಿಸೋದಕ್ಕಾಗಿ ನಾವು ಸಮರ್ಪಿಸಿ ಮುನ್ನಡೆಯುತ್ತಾ ಇರುವಾಗ ನೀ ನಮ್ಮನ್ನು ತಗ್ಗಿಸಿದರು ಅಪ್ಪ, ನೀ ನಮ್ಮನ್ನು ಉನ್ನತಕ್ಕೇರಿಸಿದರು. ನಂಬಿಕೆಯಿಂದಲೂ ನಂಬಿಗಸ್ತತೆಯಿಂದಲೂ ಅಪ್ಪ ನಿನ್ನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂಥ ಜೀವಿತವನ್ನು ನಡೆಸುವುದಕ್ಕೆ, ನಿನ್ನ ಆಗ್ರಹಗಳನ್ನು ಪರಿಪೂರ್ಣಗೊಳಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ನಮ್ಮನ್ನು ತಗ್ಗಿಸಿ ಸಮರ್ಪಿಸ್ತಾ ಇದುವೆ. ವಿಶೇಷ ಕೃಪೆಯನ್ನಪ್ಪ, ಬಲವನ್ನು ಅನುಗ್ರಹಿಸು ಕರ್ತನೆ. ನಾವೇನು ಅಲ್ಲದವರು ಕರ್ತನೆ, ನಿನ್ನ ಆಗ್ರಹಗಳೇ ನಮ್ಮ ಮೂಲಕವಾಗಿ ನೆರವೇರಲಿ. ನೀನು ಯೋಚಿಸಿದ್ದೇ ಅಪ್ಪ ಪರಿಪೂರ್ಣತೆಗೆ ಬರಲಿ ಕರ್ತನೆ. ವಿಶೇಷವಾಗಿ ಆಶೀರ್ವದಿಸಲು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಮೂಲಕವಾಗಿ ಕರ್ತನೆ ನಿನ್ನ ಉದ್ದೇಶಗಳಪ್ಪ ಸಿದ್ಧಿಗೆ ಬರಲಿ. ಈ ದೇಶದಲ್ಲಿ ಕರ್ತನೆ, ಈ ರಾಜ್ಯದಲ್ಲಿ ಅಪ್ಪ ನಿನ್ನ ದೊಡ್ಡ ಉಜ್ಜೀವನವು ಹಬ್ಬಿ ಹರಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಜನರ ರಕ್ಷಣೆಗೆ ಬರಲಿ ಕರ್ತನೆ. ಅನ್ಯರಪ್ಪ ಯೇಸುವನ್ನ ಕಂಡುಕೊಳ್ಳಲಿ ಅಪ್ಪ, ನಿತ್ಯ ಜೀವಕ್ಕೆ ಬಾಧ್ಯರಾಗುವ ಹಾಗೆ ನಮ್ಮ ಜನರನ್ನ ಅಪ್ಪ ನೀನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅದಕ್ಕೋಸ್ಕರ ಅಪ್ಪ ಒಬ್ಬೊಬ್ಬರನ್ನ ಬಳಸು, ವಿಶೇಷ ರೀತಿಯಲ್ಲಿ ಅಪ್ಪ ಉಪಯೋಗಿಸಿ ನಿನ್ನ ಆರತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮನೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.